ಹೌದು sir, single owner, genuine showroom history ಅಂತ ವೆಹಿಕಲ್. ಸಿಂಗಲ್ ಹ್ಯಾಂಡ್ ಯೂಸ್ ಇರೋಂತ ಗಾಡಿ. ಇದ್ರಲ್ಲಿ ಕೂಡ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ, ಬಟನ್ ಸ್ಟಾರ್ಟ್ ಬರುತ್ತೆ ನಿಮ್ಗೆ, ಸನ್ ರೂಫ್ ಬರುತ್ತೆ, ವೈರ್ಲೆಸ್ ಚಾರ್ಜಿಂಗ್ ಬರುತ್ತೆ.
ಓಕೆ ಓಕೆ
ಗಾಡಿ ಕಸ್ಟಮರ್ ಕೋಟ್ ಬಂದ್ಬಿಟ್ಟು 9 ಲಕ್ಷ ಕೋಟ್ ಮಾಡ್ತಿದ್ದಾರೆ ಸರ್.
ಸೊ ಬರೀ 9 ಲ್ಯಾಕ್ಸ್ ಕೋಟ್ ಮಾಡ್ತಿದ್ದಾರೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Automatic vehicle, petrol vehicle sir ಇದು?
ಹಾ sir, petrol variant.
Petrol automatic vehicle. ನಿಮ್ಗೆ air bag, ABS, leather interiors ಎಲ್ಲ ಬರುತ್ತೆ ವೆಹಿಕಲ್. ಫುಲ್ಲಿ ಪ್ಯಾಕ್ಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಅಂಡ್ ಸರ್, ಈ ಗಾಡಿಗೆ ಒಂದು ಡೆಡ್ ಎಂಡ್ ಪ್ರೈಸ್, ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir, dead end price ಅಂದ್ರೆ 860 ವರೆಗೂ ಬಿಟ್ಕೊಂಡ್ ಕೊಡ್ತೀನಿ. 2 ವರ್ಷ ಗ್ಯಾರಂಟಿ ಕೂಡ ಕೊಡಂತ ವೆಹಿಕಲ್ ಇದು.
ಇಲ್ಲೊಂದು ಬ್ರಿಯಾ ಇದೆ ಸರ್. ಈ ಗಾಡಿಗೆ ಒಂದು ಆಫರ್ ಮಾಡ್ಬಿಟ್ಟು ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು ಬಂದ್ಬಿಟ್ಟು ಹೋಂಡಾ ಬ್ರಿಯೋ EX variant, 2013 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಗಾಡಿ ಬಂದ್ಬಿಟ್ಟು 75,000 ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಅಂತ ಗಾಡಿ. ನಾನು ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 2,70,000 ಕೋಟ್ ಮಾಡ್ತಾ ಇದೀನಿ sir.
Final to final?
Final to final ಬಂದ್ರೆ ಇನ್ನೂ 5,000 ಕಿತ್ತಾಕ್ತೀನಿ ಸರ್.
ಸೊ 2,65,000 ಗೆ ರೌಂಡ್ ಫಿಗರ್ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಸರ್, ಇದು ಬಂದ್ಬಿಟ್ಟು 2018 ಮಾಡಲು, 19 ರಿಜಿಸ್ಟ್ರೇಷನ್, ಸಿಂಗಲ್ ಓನರ್ ಗಾಡಿ. ಗಾಡಿ ಬಂದ್ಬಿಟ್ಟು ಬರೀ 94,000 ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಅಂತ ಗಾಡಿ. ಗಾಡಿ ನೋಡ್ತಾ ಇರ್ಬೋದು, ನಾಲ್ಕು ಹೊಸ ಟೈರ್ ಇದೆ. ಇದ್ರಲ್ಲಿ ಕೂಡ ಮಾಮೂಲಿ ವಿ ವರ್ಷನ್ ಅಂದ್ರೆ ನಿಮ್ಗೆ ಬಟನ್ ಸ್ಟಾರ್ಟ್ ಬರುತ್ತೆ, ಟಚ್ ಸ್ಕ್ರೀನ್ ಡಿಸ್ಪ್ಲೇ ಬರುತ್ತೆ.
ಸೊ ಇದು
ಕಸ್ಟಮರ್ ಕಡೆಯಿಂದ ಎರಡು ಕೀ ಅವೈಲೇಬಲ್ ಇದೆ. ಇನ್ಸೂರೆನ್ಸ್ ಬಂದ್ಬಿಟ್ಟು ಜನವರಿವರೆಗೂ ಕೂಡ ರನ್ನಿಂಗ್ ಇದೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು 18.5 ಕೋಟ್ ಮಾಡ್ತಾ ಇದೀವಿ ಸರ್.
ಒಂದು ಫೈನಲ್ ಪ್ರೈಸ್ ಅಂದ್ರೆ ಸರ್?
ಸರ್, ಫೈನಲ್ ಅಂದ್ರೆ ಒಂದ್ 18.10, ಒಂದ್ 18 ವರೆಗೂ ಕ್ಲೋಸ್ ಮಾಡ್ಕೊಂಡ್ ಕೊಡ್ತೀನಿ.
18,10,000 ಫೈನಲ್.
ಹೌದು, ಲೋನ್ ಬೇಕಂದ್ರೆ ನಿಮ್ಗೆ ಒಂದ್ 14 ಇಂದ 16 ಲ್ಯಾಕ್ ವರೆಗೂ ಲೋನ್.
ಲೋನ್ ಆಗುತ್ತೆ.
ಹೌದು.
ಆರಾಮಾಗಿ.
ಸರ್, ಇದು ಬಂದ್ಬಿಟ್ಟು 1 lakh genuine showroom history ಅಂತ ಗಾಡಿ, ZDI plus variant. ಇದ್ರಲ್ಲಿ ಕೂಡ ಬಟನ್ ಸ್ಟಾರ್ಟ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, ಮತ್ತೆ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಕೂಡ ಇದೆ. ಕಸ್ಟಮರ್ ಕೋಟ್ ಬಂದ್ಬಿಟ್ಟು 560 ಹೇಳ್ತಿದ್ದಾರೆ. ಆನ್ ಟೇಬಲ್ ಬೇಕಾದ್ರೆ ಇನ್ನ ಹೆಚ್ಚು ಕಮ್ಮಿ ಮಾಡಕ್ ರೆಡಿ ಇದೀವಿ.
5,60,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬರೀ ಒಂದ್ 80 1 ಲಕ್ಷ ಡೌನ್
1 ಲಕ್ಷ ಡೌನ್ ಪೇಮೆಂಟ್ ತಗೊಂಡ್ರೆ ಸಾಕು ಸರ್, ಇನ್ ಮಿಕ್ಕಿದೆಲ್ಲ ಸರ್, ಇದು ಬಂದ್ಬಿಟ್ಟು petrol variant, sports edition, button start ಮತ್ತೆ ಮ್ಯಾಗ್ ವೀಲ್ ಇರುವಂತ ಗಾಡಿ.
ಎಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಇದ್ರಲ್ಲಿ ಕೂಡ ಕಸ್ಟಮರ್ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಹಾಕ್ಸಿದ್ದಾರೆ, ಲೆದರ್ ಸೀಟ್ಸ್ ಹಾಕ್ಸಿದ್ದಾರೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು 540 ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಕ್ ರೆಡಿ ಇದೀನಿ ಸರ್. ಸ್ವಿಫ್ಟ್ ಬಂದ್ಬಿಟ್ಟು 2016 ಮಾಡಲು, ಸೆಕೆಂಡ್ ಓನರ್. ಗಾಡಿ ಬಂದ್ಬಿಟ್ಟು 80,000 ಚೇಂಜ್ ಓಡಿದೆ, ಪೆಟ್ರೋಲ್ ವೇರಿಯಂಟ್. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 4,80,000 ಕೋಟ್ ಮಾಡ್ತಾ ಇದೀನಿ ಸರ್.
ಸೊ 4,80,000ಕ್ಕೆ ನಿಮ್ಗೆ
16 ಮಾಡಲು ಸ್ವಿಫ್ಟ್ VXI ಗಾಡಿ ಕೊಡ್ತಾ ಇದೀವಿ ಸರ್.
ಸೊ ಇದು ಬಂದ್ಬಿಟ್ಟು 16 ಮಾಡಲು VXI plus optional ಬರುತ್ತೆ, VXI optional. Welcome back to the video friends. ಇವಾಗ ಬಂದ್ಬಿಟ್ಟು ನಾವು cars ಫಾರ್ you showroom ಹತ್ರ ಇದೀವಿ. ನೋಡ್ತಾ ಇರ್ಬೋದು, ದೀಪಾವಳಿಗೆ ಅಂಡ್ ದಸರಾಗೆ ವಿಡಿಯೋ ಮಾಡಿದ್ವಿ, ಸಖತ್ತಾಗಿತ್ತು ರೆಸ್ಪಾನ್ಸ್. ಅಂಡ್ ಅದೇ ತರ ಮತ್ತೆ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ನೋಡ್ತಾ ಇರ್ಬೋದು, ನಿಮ್ಗೆ ಟೊಯೋಟಾ ಇನೋವಾ ಕ್ರಿಸ್ಟಾ ಸಿಗುತ್ತೆ, 2.4 V version. ಅದೇ ತರ ಹುಂಡೈ ಕ್ರೆಟಾ ಸಿಗುತ್ತೆ, ನಿಮ್ಗೆ ಇದು ಸ್ವಿಫ್ಟ್ ಸಿಗುತ್ತೆ, ಬೆಲೆನೋ ಕೂಡ ಸಿಗುತ್ತೆ ಅಲ್ಲಿದೆ, ನೋಡ್ತಾ ಇರ್ಬೋದು. ಅಂಡ್ ಅದೇ ತರ ನಿಮ್ಗೆ ಇಲ್ಲಿ ಮಾರುತಿ ಸುಜುಕಿ ಸಿಯಾಜು, i20 ಎಲ್ಲಾ ವೆಹಿಕಲ್ಸ್ ಇದೆ ನಿಮ್ಗೆ ರೌಂಡ್ ಫಿಗರ್. ಅಂಡ್ ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಇವತ್ತು ಬಂದ್ಬಿಟ್ಟು ಒಂದು 15ರಿಂದ 20 ಗಾಡಿ ಅವೈಲೇಬಲ್ ಇದೆ.
ಓಕೆ, STARTING price ಏನಿದೆ?
ಸರ್, STARTING ಪ್ರೈಸ್ ಬಂದ್ಬಿಟ್ಟು 1 ಲ್ಯಾಕ್ ಇಂದ 24 ಲ್ಯಾಕ್ಸ್ ವರೆಗೂ ಗಾಡಿ ಇಕ್ಕಿದೀವಿ ಇವತ್ತು.
ಓಕೆ, ಅಂಡ್ ಇದೊಂದ್ಸಲ ಲೊಕೇಶನ್ ಹೇಳ್ತೀರಾ?
ಸರ್, ಇದು ಬಂದ್ಬಿಟ್ಟು ಮಾಳ್ಗಳ main road, Nagarbhavi second stage, ನೋಡ್ತಾ ಇರ್ಬೋದು, ರಿಲಯನ್ಸ್ ಮಾರ್ಟ್ ಆಪೋಸಿಟ್ ನಮ್ಮ ಶೋರೂಮ್ ಲೊಕೇಟ್ ಆಗಿದೆ.
ಓಕೆ, ಸೊ ನೋಡ್ತಾ ಇರ್ಬೋದು, ರಿಲಯನ್ಸ್ ಮಾರ್ಟ್ ಆಪೋಸಿಟ್, ಸ್ಮಾರ್ಟ್ ಬಜಾರ್ ಆಪೋಸಿಟ್ ಇವ್ರ ಶೋರೂಮ್ ಬರುತ್ತೆ ನಿಮ್ಗೆ. ಕಾರ್ಸ್ ಫಾರ್ you almost ನಿಮ್ಗೆ ಒಂದು 95,000 ಇಂದ 1,10,000, 1 lakh down payment ಕಟ್ಬಿಟ್ರೆ ಸಾಕು ನಿಮ್ಗೆ. ಯಾವುದೇ ಗಾಡಿ ನಿಮ್ಗೆ ಆರಾಮಾಗಿ ಮಿಕ್ಕಿದೆಲ್ಲ ಲೋನ್ ಅಲ್ಲಿ ಮಾಡಿಸಿ ಕೊಡ್ತಾರೆ. ಅಂಡ್ ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಸಿಯಾಜ್, ಫುಲ್ ಟಾಪ್ ಎಂಡ್, ಅದ್ರಲ್ಲೂ ಕೂಡ ಡೀಸೆಲ್ ವೆಹಿಕಲ್. ರನ್ ಎಷ್ಟಾಗಿದೆ?
ಸರ್, ಇದು ಬಂದ್ಬಿಟ್ಟು 1 lakh genuine showroom history ಅಂತ ಗಾಡಿ, ZDI plus variant. ಇದ್ರಲ್ಲಿ ಕೂಡ ಬಟನ್ ಸ್ಟಾರ್ಟ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, ಮತ್ತೆ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಕೂಡ ಇದೆ. ಕಸ್ಟಮರ್ ಕೋಟ್ ಬಂದ್ಬಿಟ್ಟು 560 ಹೇಳ್ತಿದ್ದಾರೆ. ಆನ್ ಟೇಬಲ್ ಬೇಕಾದ್ರೆ ಇನ್ನ ಹೆಚ್ಚು ಕಮ್ಮಿ ಮಾಡಕ್ ರೆಡಿ ಇದೀವಿ.
5,60,000, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬರೀ ಒಂದ್ 80 1 ಲಕ್ಷ ಡೌನ್ ಪೇಮೆಂಟ್,
1 ಲಕ್ಷ ಡೌನ್ ಪೇಮೆಂಟ್ ತಗೊಂಬಂದ್ರೆ ಸಾಕು ಸರ್, ಇನ್ ಮಿಕ್ಕಿದೆಲ್ಲ ಲೋನ್ ಮಾಡ್ಸ್ಕೊಂಡ್ ಕೊಡ್ತೀವಿ.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ dual tone dashboard, leather interiors, touch screen ಎಲ್ಲ ಬರುತ್ತೆ. ವೆಹಿಕಲ್ ಎಲ್ಲ ಈ ತರ ಇದೆ ನಿಮ್ಗೆ. ಇದು diesel vehicle, smart hybrid.
Smart hybrid, ಹೌದು.
ಅಂಡ್ ಅದೇ ತರ ಇಲ್ಲೊಂದು Toyota Innova Crysta 2.4 V version, details ಹೇಳಿ.
ಸರ್, ಇದು ಬಂದ್ಬಿಟ್ಟು 2018 ಮಾಡಲು, 19 ರಿಜಿಸ್ಟ್ರೇಷನ್, ಸಿಂಗಲ್ ಓನರ್ ಗಾಡಿ. ಗಾಡಿ ಬಂದ್ಬಿಟ್ಟು ಬರೀ 94,000, ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಅಂತ ಗಾಡಿ. ಗಾಡಿ ನೋಡ್ತಾ ಇರ್ಬೋದು, ನಾಲ್ಕು ಹೊಸ ಟೈರ್ ಇದೆ. ಇದ್ರಲ್ಲಿ ಕೂಡ ಮಾಮೂಲಿ ವಿ ವರ್ಷನ್ ಅಂದ್ರೆ ನಿಮ್ಗೆ ಬಟನ್ ಸ್ಟಾರ್ಟ್ ಬರುತ್ತೆ, ಟಚ್ ಸ್ಕ್ರೀನ್ ಡಿಸ್ಪ್ಲೇ ಬರುತ್ತೆ.
ಸೊ ಇದು
ಕಸ್ಟಮರ್ ಕಡೆಯಿಂದ ಎರಡು ಕೀ ಅವೈಲೇಬಲ್ ಇದೆ. ಇನ್ಸೂರೆನ್ಸ್ ಬಂದ್ಬಿಟ್ಟು ಜನವರಿವರೆಗೂ ಕೂಡ ರನ್ನಿಂಗ್ ಇದೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು 18.5 ಕೋಟ್ ಮಾಡ್ತಾ ಇದೀವಿ ಸರ್.
ಒಂದು ಫೈನಲ್ ಪ್ರೈಸ್ ಅಂದ್ರೆ ಸರ್?
ಸರ್, ಫೈನಲ್ ಅಂದ್ರೆ ಒಂದ್ 18.10, ಒಂದ್ 18 ವರೆಗೂ ಕ್ಲೋಸ್ ಮಾಡ್ಕೊಂಡ್ ಕೊಡ್ತೀನಿ.
18,10,000 ಫೈನಲ್.
ಹೌದು, ಲೋನ್ ಬೇಕಂದ್ರೆ ನಿಮ್ಗೆ ಒಂದ್ 14 ಇಂದ 16 ಲ್ಯಾಕ್ ವರೆಗೂ ಲೋನ್ ಆಗುತ್ತೆ ಗಾಡಿ.
ಲೋನ್ ಆಗುತ್ತೆ ಆರಾಮಾಗಿ.
ಹೌದು.
ಅಂಡ್ ಅದೇ ತರ ಇಲ್ಲೊಂದು i20 elite ಗಾಡಿ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. 6649 vehicle number. ಇದು ಡೀಸೆಲ್ ಪೆಟ್ರೋಲ್?
ಸರ್, ಇದು ಬಂದ್ಬಿಟ್ಟು petrol variant, sports edition, button start ಮತ್ತೆ ಮ್ಯಾಗ್ ವೀಲ್ ಇರುವಂತ ಗಾಡಿ. ಇದ್ರಲ್ಲಿ ಕೂಡ ಕಸ್ಟಮರ್ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಹಾಕ್ಸಿದ್ದಾರೆ, ಲೆದರ್ ಸೀಟ್ಸ್ ಹಾಕ್ಸಿದ್ದಾರೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು 540 ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಕ್ ರೆಡಿ ಇದೀನಿ.
540 ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Full top end. Vehicle.
ಹೌದು sir, full top end vehicle.
So ಇಲ್ಲೊಂದು ಬ್ರಿಯಾ ಇದೆ ಸರ್. ಈ ಗಾಡಿಗೆ ಒಂದು ಆಫರ್ ಮಾಡ್ಬಿಟ್ಟು ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು ಬಂದ್ಬಿಟ್ಟು ಹೋಂಡಾ ಬ್ರಿಯೋ EX variant, 2013 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಗಾಡಿ ಬಂದ್ಬಿಟ್ಟು 75,000, ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಅಂತ ಗಾಡಿ. ನಾನು ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 2,70,000 ಕೋಟ್ ಮಾಡ್ತಾ ಇದೀನಿ sir.
Final to final?
Final to final ಬಂದ್ರೆ ಇನ್ನೂ 5,000 ಕಿತ್ತಾಕ್ತೀನಿ ಸರ್.
ಸೊ 2,65,000 ಗೆ ರೌಂಡ್ ಫಿಗರ್ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. Power steering, AC, leather interiors, music system ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಆಲ್ಮೋಸ್ಟ್ ನಿಮ್ಗೆ ಆ ಪ್ರೈಸ್ ಅಲ್ಲಿ ಆ ಗಾಡಿ ಸಿಗೋದೇ ಇಲ್ಲ ನಿಮ್ಗೆ.
ಸರ್, ಸ್ವಿಫ್ಟ್ ಬಂದ್ಬಿಟ್ಟು 2016 ಮಾಡಲು, ಸೆಕೆಂಡ್ ಓನರ್. ಗಾಡಿ ಬಂದ್ಬಿಟ್ಟು 80,000 ಚೇಂಜ್ ಓಡಿದೆ, ಪೆಟ್ರೋಲ್ ವೇರಿಯಂಟ್. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 4,80,000 ಕೋಟ್ ಮಾಡ್ತಾ ಇದೀನಿ ಸರ್.
ಸೊ 4,80,000ಕ್ಕೆ ನಿಮ್ಗೆ
16 ಮಾಡಲು ಸ್ವಿಫ್ಟ್ VXI ಗಾಡಿ ಕೊಡ್ತಾ ಇದೀವಿ ಸರ್.
VXI.
ಸೊ ಇದು ಬಂದ್ಬಿಟ್ಟು 16 ಮಾಡಲು, VXI plus optional ಬರುತ್ತೆ. VXI optional ನಿಮ್ಗೆ power steering, power window, leather interiors, ಅದೇ ತರ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಅಂಡ್ ಅದೇ ತರ ನಿಮ್ಗೆ ಮಿರರ್ ಅಡ್ಜಸ್ಟಬಲ್ ಕೂಡ ಬರುತ್ತೆ ವೆಹಿಕಲ್ ಅಲ್ಲಿ. VXI vehicle, ತುಂಬಾನೇ ಬೇಡಿಕೆ ಇರುವಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸರ್, ಈ ಗಾಡಿಗೆ ಒಂದು 1 ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಇದು ಮಿಕ್ಕಿದೆಲ್ಲ ಲೋನ್ ಆಗುತ್ತೆ ಸರ್.
ಅಂಡ್ ಅದೇ ತರ ಇಲ್ಲಿ ಹುಂಡೈ ಕ್ರೆಟಾ ಹುಡ್ಕೋರ್ಗೆ ಆಟೋಮೆಟಿಕ್ ವೆಹಿಕಲ್ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಸಿಂಗಲ್ ಓನರ್ ವೆಹಿಕಲ್?
ಹೌದು sir, single owner, genuine showroom history ಅಂತ ವೆಹಿಕಲ್. ಸಿಂಗಲ್ ಹ್ಯಾಂಡ್ ಯೂಸ್ ಇರೋಂತ ಗಾಡಿ. ಇದ್ರಲ್ಲಿ ಕೂಡ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಬಟನ್ ಸ್ಟಾರ್ಟ್ ಬರುತ್ತೆ ನಿಮ್ಗೆ, ಸನ್ ರೂಫ್ ಬರುತ್ತೆ, ವೈರ್ಲೆಸ್ ಚಾರ್ಜಿಂಗ್ ಬರುತ್ತೆ.
ಓಕೆ ಓಕೆ
ಗಾಡಿ ಕಸ್ಟಮರ್ ಕೋಟ್ ಬಂದ್ಬಿಟ್ಟು 9 ಲಕ್ಷ ಕೋಟ್ ಮಾಡ್ತೀರಾ ಸರ್.
ಸೊ ಬರೀ 9 ಲ್ಯಾಕ್ಸ್ ಕೋಟ್ ಮಾಡ್ತಿದ್ದಾರೆ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Automatic vehicle, petrol vehicle sir ಇದು?
ಹಾ sir, petrol variant.
Petrol automatic vehicle. ನಿಮ್ಗೆ air bag, ABS, leather interiors ಎಲ್ಲ ಬರುತ್ತೆ ವೆಹಿಕಲ್. ಫುಲ್ಲಿ ಪ್ಯಾಕ್ಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಅಂಡ್ ಸರ್, ಈ ಗಾಡಿಗೆ ಒಂದು ಡೆಡ್ ಎಂಡ್ ಪ್ರೈಸ್, ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir, dead end price ಅಂದ್ರೆ 860 ವರೆಗೂ ಬಿಟ್ಕೊಂಡ್ ಕೊಡ್ತೀನಿ. 2 ವರ್ಷ ಗ್ಯಾರಂಟಿ ಕೂಡ ಕೊಡಂತ ವೆಹಿಕಲ್ ಇದು.
ಸೊ 2 ಇಯರ್ಸ್ ವಾರಂಟಿ ಪಕ್ಕಾ ಇರುತ್ತೆ.
ಹೌದು ಸರ್, ವ್ಯಾರಂಟಿ ಕೊಡ್ತೀವಿ.
8,60,000.
ಹೌದು.
ಬೊಲೆನೋ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್ ವೆಹಿಕಲ್. ನಿಮ್ಗೆ alloy wheels, air bag, ABS, leather interiors, push button start, steering mounted controls, ಅದೇ ತರ ನಿಮ್ಗೆ ಡಿಫಾಗರ್, ಪಾರ್ಕಿಂಗ್ ಕ್ಯಾಮರಾ ಸೆನ್ಸರ್ಸ್ ಎಲ್ಲ ಬರುತ್ತೆ. ಸರ್, ಈ ಗಾಡಿ ಒಂದು ಫೈನಲ್ ಪ್ರೈಸ್ ಮಾಡ್ಲು?
ಸರ್, ಇದು ಬಂದ್ಬಿಟ್ಟು 2018 ಮಾಡಲು, ಸೆಕೆಂಡ್ ಓನರ್, 78,000 ಶೋರೂಮ್ ಹಿಸ್ಟ್ರಿ ಅಂತ ಗಾಡಿ. ಇದು ಬಂದ್ಬಿಟ್ಟು ಬಲೆನೋ ಜೆಟಾ. ನಾನ್ ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 5,40,000 ಕೋಟ್ ಮಾಡ್ತಾ ಇದೀನಿ ಸರ್.
ಇನ್ನು ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ ಲೊಕೇಶನ್ಗೆ ಬಂದ್ರೆ.
ಹೆಚ್ಚು ಕಮ್ಮಿ ಆಗುತ್ತೆ
ಅಂಡ್ ಅದೇ ತರ ಟೊಯೋಟಾ ಇನೋವಾ ಕ್ರಿಸ್ಟಾ ಒಂದ್ ಗಾಡಿ ಇದೆ. ಅಂಡ್ ಅದೇ ತರ ನಾರ್ಮಲ್ ಇನೋವಾ ಕೂಡ ಇದೆ ನಿಮ್ಗೆ. ಇನೋವಾ ಕ್ರಿಸ್ಟಾ ಇದು ಬಂದ್ಬಿಟ್ಟು ವೆಹಿಕಲ್ ಎಲ್ಲ ಈ ತರ ಇದೆ. 2.4 G version. And ಒಳಗಡೆ ಇಂಟೀರಿಯರ್ಸ್ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು ಬರೀ 86,000 ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ ನೋಡ್ತಾ ಇರ್ಬೋದು. ಇದರಲ್ಲಿ touch screen, leather interiors, air bag, ABS ಎಲ್ಲ ಬರುತ್ತೆ. ಇದು ಇನೋವಾ ಕ್ರಿಸ್ಟಾ ಫೈನಲ್ ಪ್ರೈಸ್ ಹೇಳಿ.
ಸರ್, ಇದು ಬಂದ್ಬಿಟ್ಟು ನಂಗೆ 20 ಲ್ಯಾಕ್ಸ್ ಬೇಕೇ ಬೇಕು ಅಂತ ಕೂತ್ಕೊಂಡಿದ್ವಿ. 2023 ಮಾಡಲು, ಸಿಂಗಲ್ ಓನರ್ ಗಾಡಿ, ಜಿ ವರ್ಷನ್.
G version.
20 lakh ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್ ಗಾಡಿನ.
ಇನ್ನು ಆ ಕಡೆ ಈ ಕಡೆ ಆಗುತ್ತೆ.
ಹೌದು.
ಇದು Toyota Innova final price?
Sir, ಇದು ಬಂದ್ಬಿಟ್ಟು Toyota Innova G version. Single owner ಗಾಡಿ, ಶೋರೂಮ್ ಹಿಸ್ಟ್ರಿ ಅಂತ ವೆಹಿಕಲ್. ಇದ್ರಲ್ಲಿ ನೋಡ್ತಾ ಇರ್ಬೋದು ನೀವು, ಆಫ್ಟರ್ ಮಾರ್ಕೆಟ್ ಹೆಡ್ಲೈಟ್ ಹಾಕ್ಸಿದ್ದಾರೆ, ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಇದೆ.
ಅದೇ ತರ ನಿಮ್ಗೆ ಒಳಗಡೆ ಸೀಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ.
Seating, touch screen display, dash cam ಎಲ್ಲ A to Z fully packed vehicle ಅಂತ ಹೇಳ್ಬೋದು.
ಎಲ್ಲ ಇದೆ.
ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು 8,90,000 ಕೋಟ್ ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ ಇನ್ನೂ ಒಂದ್ 20,000 ಬಿಡಕ್ ರೆಡಿ ಇದೀನಿ.
ಇನ್ನು 20,000 ಆ ಕಡೆ ಈ ಕಡೆ ಆಗುತ್ತೆ.
ಹೌದು.
ಅಂಡ್ ಅದೇ ತರ ಇಲ್ಲೊಂದು ಡಿಸೈರ್, ಫ್ಯಾಮಿಲಿಗೆ ಹೇಳ್ ಮಾಡ್ತಿರುವಂತ ವೆಹಿಕಲ್, ಚೆನ್ನಾಗಿರುತ್ತೆ, ಬೂಟ್ ಸ್ಪೇಸ್ ಜಾಸ್ತಿ ಬರುತ್ತೆ. ಅಂಡ್ ಪೆಟ್ರೋಲ್ ವೆಹಿಕಲ್ ಮೇನ್ಲಿ. ಗಾಡಿ ರನ್ ಎಷ್ಟಾಗಿದೆ, ಡೀಟೇಲ್ಸ್ ಹೇಳಿ.
ಸರ್, ಇದು ಬಂದ್ಬಿಟ್ಟು ಬರೀ 47,000 ಓಡಿದೆ. 2010 ಮಾಡಲು, ಸಿಂಗಲ್ ಓನರ್ ಗಾಡಿ, VXI variant. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು 2,80,000 ಕೋಟ್ ಮಾಡ್ತೀವಿ. ಆನ್ ಟೇಬಲ್ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡಕ್
ಬರೀ 280, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
ಅಂಡ್ ಇಲ್ಲೊಂದು ಶೆವರ್ಲೆಟ್ ಸ್ಪಾರ್ಕ್, ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಈ ಚೆವರ್ಲೆಟ್ ಸ್ಪಾರ್ಕ್ ಬಂದ್ಬಿಟ್ಟು 2008 ಮಾಡಲು, ಸೆಕೆಂಡ್ ಓನರ್, 70,000 ಓಡಿದೆ ಗಾಡಿ. ನಾನು ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ 1 ಲಕ್ಷ ಕೋಟ್ ಮಾಡ್ತಾ ಇದೀನಿ. ಒಂದ್ 95,000 ಬಿಡಕ್ ರೆಡಿ ಇದೀನಿ.
ಓಕೆ.